ಮಕ್ಕಳಿಗೆಲ್ಲ ಬೇಸಿಗೆ ರಜಾ ಬಂತು, ಮಕ್ಕಳೆಲ್ಲ ಮನೇಲೇ ಇರ್ತಾರೆ. ಇಲ್ಲ ರಜಾ ಬಂತು ಅಂತ ಸಿಟಿಲಿರೋ ಮಕ್ಕಳು ಅಜ್ಜ ಅಜ್ಜಿ ಊರಿಗೆ ಹಳ್ಳಿಗಳಿಗೆ ಹೋಗಿರ್ತಾರೆ. ನೆನಪಾದಾಗೆಲ್ಲ ಓಡ್ ಬಂದು ಅಡುಗೆ ಮನೇಲಿ ನಂಗೆ ಏನಾದ್ರು ತಿನ್ನಕ್ಕೆ ಬೇಕು, ನಂಗೆ ಹಶ್ವಾಗ್ತಿದೆ, ನಂಗೆ ಏನಾದ್ರು ತಿನ್ನಕ್ಕೆ ಬೇಕು ಅಂತ ಗೋಳೆಕೋತಾ ಇರ್ತಾರೆ ಅಲ್ವಾ. ಅದಕ್ಕೆ ಮನೆಯಲ್ಲೇ ತುಂಬ ಸುಲಭವಾಗಿ ಮನೇಲಿ ಇರೋವಂಥ ಇಂಗ್ರೀಡಿಯೆಂಟ್ಸ್ನೇ ಉಪಯೋಗಿಸ್ಕೊಂಡು ಒಂದು ಐಸ್ ಕ್ರೀಮ್ ಮಾಡೋದು ತೋರಿಸ್ತಾ ಇದ್ದೀನಿ. ಅದು ಹಲಸಿನ ಹಣ್ಣಿಂದು ತುಂಬಾ ಚೆನ್ನಾಗಿ ಬರುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಬೇಕಾಗಿರೋ ರೆಸಿಪಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಮಸ್ತೆ, welcome to ShimogaKitchen. ಹಲಸಿನ ಹಣ್ಣಿನ ಐಸ್ ಕ್ರೀಮ್ ಮಾಡೋದು ತೋರಿಸ್ತಾ ಇದ್ದೀನಿ. ಹೊರಗಿಂದ ವಿಪ್ಪಿಂಗ್ ಕ್ರೀಮ್ ತರೋದು ಬೇಡ, ಕಸ್ಟರ್ಡ್ ಪೌಡರ್ ತರೋದು ಬೇಡ. ಮನೇಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇರುತ್ತಲ್ವ ಅಡುಗೆ ಮನೇಲಿ, ಅದನ್ನೇ ಉಪಯೋಗಿಸ್ಕೊಂಡು ತುಂಬ ಸುಲಭವಾಗಿ ಹಲಸಿನ ಹಣ್ಣಿನ ಐಸ್ ಕ್ರೀಮ್ ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಕಪ್ ಆಗೋಷ್ಟು ಹಲಸಿನ ಹಣ್ಣು ತೊಗೊಂಡಿದ್ದೀನಿ. ನೀವು ಯಾವ ಕಪ್ಪಲ್ಲಿ ಮೆಷರ್ಮೆಂಟ್ ತೊಗೋತೀರೋ ಎಲ್ಲ ಅದೇ ಕಪ್ಪಲ್ಲೇ ಇಟ್ಕೊಳ್ಳಿ. ನಾನು ಈ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಹಲಸಿನ ಹಣ್ಣಿನ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ನಾವು ಗ್ರೈಂಡ್ ಮಾಡಬೇಕು, ಅದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ದೊಡ್ಡ ದೊಡ್ಡಕ್ಕೇ ಹೆಚ್ಚಿದ್ದೀನಿ. ಅದೇ ಕಪ್ ಅಳತೆಯಲ್ಲಿ ಒಂದು ಕಪ್ ಆಗೋಷ್ಟು ಕೆನೆ ಕೂಡಿಟ್ಟಿದ್ದೀನಿ. ನಾನು 4-5 ದಿನದಿಂದ ಕೆನೆ ಕೂಡಿಟ್ಬಿಟ್ಟು ಫ್ರಿಜ್ಜಲ್ಲಿ ಇಡ್ತಾ ಇದ್ದೆ. ನೀವು ಆ ಥರ ಮಾಡೋಕ್ಕೆ ಸಾಧ್ಯ ಆಯಿತು ಅಂತಂದರೆ ಈ ಥರ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಅಂಗಡಿಯಿಂದ ಕ್ರೀಮ್ ಅಂತ, ಫ್ರೆಶ್ ಕ್ರೀಮ್ ಅಂತ ಸಿಗುತ್ತೆ, ಅದನ್ನು ತೊಗೊಂಬಂದರೂ ಪರವಾಗಿಲ್ಲ. ಇದು ಮನೇಲೇ ಇರೋದನ್ನೇ ಉಪಯೋಗಿಸ್ಕೊಂಡು ಹೇಗೆ ಮಾಡ್ಬೋದು ಅಂತ ತೋರಿಸೋದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ಒಂದು ಕಪ್ ಆಗೋಷ್ಟು ಹಾಲಿನ ಕೆನೆ ಇಟ್ಕೊಂಡಿದ್ದೀನಿ, ಒಂದು ಅರ್ಧ ಕಪ್ ಆಗೋಷ್ಟು ಸಕ್ಕರೆ ಇಟ್ಕೊಂಡಿದ್ದೀನಿ, ಒಂದು 3 ಸ್ಪೂನ್ ಆಗೋಷ್ಟು ಹಾಲಿನ ಪುಡಿ, ಹಾಗೆ ಒಂದು 3 ಸ್ಪೂನ್ ಆಗೋಷ್ಟು ಜೇನುತುಪ್ಪ. ಜೇನುತುಪ್ಪ ಮತ್ತು ಸಕ್ಕರೆ, ಹಲಸಿನ ಹಣ್ಣು ಎಷ್ಟು ಸ್ವೀಟ್ ಇದೆ ನೋಡಿಕೊಂಡು ಅದಕ್ಕೆ ಬ್ಯಾಲೆನ್ಸ್ ಆಗೋ ಮಾಡೋ ರೀತಿಲಿ ನೀವು ತೊಗೋಬೇಕು. ನಾನು ತೊಗೊಂಡಿರೋ ಹಣ್ಣು ತುಂಬ ಸ್ವೀಟಾಗಿತ್ತು, ತುಂಬ ಚೆನ್ನಾಗಿತ್ತು. ನೀವು ನಿಮ್ಮ ಹಣ್ಣು ಎಷ್ಟು ಸ್ವೀಟ್ ಇದೆ ನೋಡಿಕೊಂಡು ತೊಗೊಳ್ಬೇಕಾಗತ್ತೆ ಸಕ್ಕರೆ ಮತ್ತು ಜೇನುತುಪ್ಪನ. ಒಂದ್ಸರಿ ಗ್ರೈಂಡ್ ಮಾಡಿಕೊಂಡು ಅದು ಟೇಸ್ಟ್ ನೋಡಿಕೊಂಡು ಆಮೇಲೆ ಬೇಕಾದ್ರೆ ಮತ್ತೆ ಅಡ್ಜಸ್ಟ್ ಮಾಡ್ಕೊಬೋದು ಸ್ವೀಟನ್ನು. ಈಗ ಹಲಸಿನ ಹಣ್ಣು, ಕೆನೆ ಮತ್ತು ತೊಗೊಂಡಿರೋಷ್ಟು ಸಕ್ಕರೆ, ಇದು ಮೂರೂ ಹಾಕಿ ಒಂದ್ಸರಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೈಸಾಗಿ ಪೇಸ್ಟ್ ಆಗಲಿ, ತರಿ ತರಿಯಾಗೇನು ಬೇಡ. ನಾವು ಹಲಸಿನ ಹಣ್ಣು ಹೆಚ್ಚಿಟ್ಕೊಂಡಿದ್ದೀವಲ್ಲ, ಅದನ್ನು ಒಂದೆರಡು ಪೀಸ್ ತೆಗೆದಿಟ್ಕೊಂಡ್ರೆ ಆಮೇಲೆ ಲಾಸ್ಟಿಗೆ ಆ ಪೀಸ್ನ ಮಧ್ಯದಲ್ಲಿ ಹಾಕ್ಕೋಬಹುದು, ಅದು ಬಾಯಿಗೆ ಅವಾಗ ಸಿಗುತ್ತೆ. ನೋಡಿ, ಒಂದ್ಸರಿ ಅದಷ್ಟನ್ನು ಗ್ರೈಂಡ್ ಮಾಡಿಕೊಂಡು ಆದಮೇಲೆ ಈಗ ಹಾಲಿನ ಪುಡಿ ಮತ್ತು ಜೇನುತುಪ್ಪ ಏನು ತೊಗೊಂಡಿದ್ದೀವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಸೇರಿ ಗ್ರೈಂಡ್ ಮಾಡಬೇಕು. ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ ಅಥವಾ ನಿಮ್ಮ ಕಮೆಂಟ್ಸು, ನಿಮ್ಮ ಲೈಕು, ಶೇರು ಎಲ್ಲ ನಮಗೆ ಮೋಟಿವೇಶನ್ ಇದ್ದಾಗೆ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾವು ಹಾಕೋ ವೀಡಿಯೋಗಳ ಮೊದಲು ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನೋಡಿ, ಅದನ್ನು ನಾನು ರುಬ್ಬಿ ಆಯಿತು, ನೈಸಾಗಿ ರುಬ್ಕೊಂಡಿದ್ದೀನಿ. ಅದನ್ನು ಒಂದು ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಬಾಕ್ಸ್ ಇರುತ್ತಲ್ಲ ಆ ಥರ ಬಾಕ್ಸ್ಗೆ ಹಾಕ್ಕೊಳ್ಳಿ. ಬಾಕ್ಸಿಗೆ ಹಾಕ್ಕೊಂಡು ಹಲಸಿನ ಹಣ್ಣು ಹೆಚ್ಚಿಟ್ಟಿದ್ದನ್ನು ಒಂದು 4 ಪೀಸ್ ಹಾಗೆ ಸೈಡಿಗೆ ತೆಗೆದಿಟ್ಕೊಂಡ್ರೆ ಅದನ್ನು ಇವಾಗ ಆ್ಯಡ್ ಮಾಡ್ಕೊಬೋದು. ಇದಕ್ಕೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಒಂದು ಸರಿ ಮಿಕ್ಸ್ ಮಾಡಿ ನಾನು ಓವರ್ ನೈಟ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೀವು ಒಂದು 8 ಗಂಟೆಗಳ ಕಾಲ ಇಟ್ಟರೆ ಆಗುತ್ತೆ. ಇಲ್ಲ ರಾತ್ರಿ ಮಾಡಿಟ್ಬಿಟ್ಟು ಮಧ್ಯಾಹ್ನ ಹೊತ್ತಿಗೆ ಮಕ್ಕಳಿಗೆ ಕೊಡೋಕ್ಕೂ ಬರುತ್ತೆ. ಈ ಥರ ಮಿಕ್ಸ್ ಮಾಡಿ ನೀಟಾಗಿ ಅದನ್ನು ಕವರ್ ಮಾಡಿ ಫ್ರೀಝರಲ್ಲಿ ಇಡ್ತಾಯಿದ್ದೀನಿ.
ಈ ಐಸ್ ಕ್ರೀಮು ತುಂಬ ಚೆನ್ನಾಗಿ ಬರುತ್ತೆ. ತಿಂದೋರೆಲ್ಲ ಖಂಡಿತ ನಿಮ್ಮನ್ನು ಹೊಗಳ್ತಾರೆ. ಅದರಲ್ಲೂ ಹಲಸಿನ ಹಣ್ಣು ಇಷ್ಟಪಡೋರ್ಗಂತೂ ತುಂಬ ಇಷ್ಟ ಆಗುತ್ತೆ. ಮಾಡೋ ವಿಧಾನ ತುಂಬ ಸುಲಭವಾಗಿದೆ. ಏನು ಪ್ರಿಸರ್ವೇಟಿವು ಇಲ್ಲ, ಏನೂ ಇಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸೋದು ಮರಿಬೇಡಿ. ಎಲ್ಲರಿಗೂ ಶೇರ್ ಕೂಡ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.